ಸ್ನೇಹಿತರೆ, ಇವತ್ತು ಒಳ್ಳೆ chicken biryani ಮತ್ತು ಫ್ರೈ ಮಾಡೋಣ ಅಂತೇಳಿ ಚಿಕನ್ ತಗೊಂಡು ಹೋಗಕ್ಕೆ ಅಂತ ಬಂದಿದ್ದೀನಿ. ನೋಡೋಣ ಒಂದು ಕೂಡ ಎಷ್ಟು ಬರುತ್ತೆ. ಎಲ್ಲ ಕ್ಲೀನ್ ಮಾಡಿಸ್ಕೊಂಡು.
2.5. ಎಷ್ಟು ಬರುತ್ತೆ ಫಿನಿಶಿಂಗು? 2 kg. Hi ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮಗೋಸ್ಕರ ಇವತ್ತು ಒಂದು ಸ್ಪೆಷಲ್ ಆಗಿರೋ ಒಂದು ಡಿಶ್ ತೊಗೊಂಡ್ಬರ್ತಾ ಇದ್ದೀನಿ. ಏನಪ್ಪ ಅಂದರೆ chicken biryani ಜೊತೆಗೆ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಎಲ್ಲ. ನಾನು ಪೀಸ್ ತೊಗೊಂಡು
ಸ್ನೇಹಿತರೆ, ಒಲೆ ಹಚ್ಕೊಳ್ಳೋಣ. ಸ್ನೇಹಿತರೆ, ಒಲೆ ಹಚ್ಕೊಳ್ಳೋಣ. ನೆಕ್ಸ್ಟು ಇವಾಗ ಸ್ಪೈಸಸ್ ಎಲ್ಲ ಹುರ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಳೋಣ.
ನಾನು ಇವಾಗ homemade biryani ಏನೇನು ಮಸಾಲೆ ಹಾಕ್ಕೊತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಸ್ಪೂನು ಜೀರಿಗೆ ತೊಗೊತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಒಂದು 4-5 ಲವಂಗ ತೊಗೊತಾ ಇದ್ದೀನಿ. ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ.
ಕೆಂಪು ಮೆಣಸಿನಕಾಯಿ
ಸ್ವಲ್ಪ ಸೋಂಪು ತೊಗೊತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಧನಿಯಾ ಬೀಜ ತೊಗೊತಾ ಇದ್ದೀನಿ, ಇದು ತುಂಬ ರುಚಿ ಕೊಡುತ್ತೆ. ಮರಾಠಿ ಮೊಗ್ಗು ತೊಗೊತಾ ಇದ್ದೀನಿ, ಇದು ತುಂಬ ಒಳ್ಳೆ ಟೇಸ್ಟು, ಘಮ ಘಮ ಅಂತ ಪರಿಮಳ ಬರುತ್ತೆ. ಹಾಗೆ ಸ್ವಲ್ಪ ಚಕ್ಕೆ ತೊಗೊತಾ ಇದ್ದೀನಿ, ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ 4 ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಲ್ಲುವ ತೊಗೊತಾ ಇದ್ದೀನಿ, ಇದು ಕೂಡ ಸೂಪರಾಗಿರುತ್ತೆ ಸ್ಪೈಸಿಯಾಗಿ. ಸ್ನೇಹಿತರೆ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಎಲ್ಲ ನೀಟಾಗಿ ಡ್ರೈ ಆಗೋ ಥರ ಸ್ವಲ್ಪ ಹುರ್ಕೊಬೇಕು. ಹುರ್ಕೊಂಬಿಟ್ಟು ಇದನ್ನು ರುಬ್ಕೊಬೇಕು. ಸ್ಪೈಸಸ್ನ ರುಬ್ಕೊಳ್ಳೋದಕ್ಕೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ಪೈಸಸ್ ಎಲ್ಲ ರುಬ್ಕೊಂಡಿದ್ದೀನಿ. ಇವಾಗ ಈ ಥರ ರುಬ್ಕೊಂಡ್ರೆ ಎಲ್ಲರೂ ಹಾಗೆ ಹಾಕ್ತಾರೆ, ಚಕ್ಕೆ, ಲವಂಗ, ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಆಗಾಗೆ ಹಾಕ್ತಾರೆ, ಪಲಾವ್ ಎಲೆ, ಕಲ್ಲುವ ಎಲ್ಲನೂ. ಆದರೆ ನಾವು ಎಲ್ಲ ಸ್ಪೈಸಸ್ನು ಚೆನ್ನಾಗಿ ರುಬ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ biryani ನ ಟೇಸ್ಟ್ ಮಾಡ್ಬೋದು. ಹೇಗಿರುತ್ತೆ ನೋಡಿರಂತೆ.
ಏನಪ್ಪ ಅಂದರೆ
ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಇಷ್ಟು ಸ್ಪೈಸಸ್ನ ಸ್ವಲ್ಪ ರುಬ್ಕೊಬೇಕು. ಆಮೇಲೆ ಸ್ವಲ್ಪ ಚಿಲ್ಲಿ ಇಷ್ಟನ್ನು ಹಾಕಿ ರುಬ್ಕೊಂಡ್ರೆ ಸಖತ್ತಾಗಿರುತ್ತೆ. ಹಾಗೆ ಸ್ವಲ್ಪ ಕರಿಬೇವು. ಇವಾಗ ಗ್ರೀನ್ ಸ್ಪೈಸಸ್ ಎಲ್ಲ ರುಬ್ಕೊಂಡಿದೆ, ಸಖತ್ತಾಗಿ ಬಂದಿದೆ. ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್? ಸ್ನೇಹಿತರೆ, ಇವಾಗ ತಂದಿರೋ ಚಿಕನಲ್ಲಿ ಒಂದು ಹಾಫು biryani ಗೆ, ಒಂದು ಹಾಫು ಫ್ರೈಗೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ರುಬ್ಕೊಂಡಿರೋ ಸ್ಪೈಸಸ್ನ ಇದ್ರ ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ. ಇವಾಗ ಈ ಮಸಾಲ ಆ್ಯಡ್ ಮಾಡಿರೋದೆಲ್ಲ biryani ಗೆ. ಹಾಗೆ ಒಂದು ರೌಂಡು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕಪ್ ಮೊಸರು ತೊಗೊತಾ ಇದ್ದೀನಿ. ಏನು ಗ್ರೀನು ರುಬ್ಕೊಂಡಿದ್ವಿ ಸ್ಪೈಸಸ್ಸು, ಆ ಸ್ಪೈಸಸ್ನ ಒಂದು ಕಪ್ ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ಇದನ್ನು ನೀಟಾಗಿ ಕೈನಲ್ಲಿ ಕಲಸಿ ಒಂದು 10 to 15 minutes ನಾವು ಇಟ್ಬಿಡೋಣ. 2 3 ಸ್ನೇಹಿತರೆ, ಒಲೆ ಹಚ್ಬಿಟ್ಟು ಇವಾಗ ಕುಕ್ಕರ್ ಇಟ್ಕೊಳ್ಳೋಣ. ಇದ್ದೀನಿ ಸ್ವಲ್ಪ. ಇವಾಗ ಸ್ವಲ್ಪ ಒಂದು 50 to 100 ml ಅಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾನು ಮಾಡ್ತಾ ಇರೋದು 6 ಮೆಂಬರ್ಗೆ. ಸ್ವಲ್ಪ ಕಂದು ಬಣ್ಣಕ್ಕೆ ಬರೋವಷ್ಟು ನೀಟಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನಾವು ಏನು ಸ್ಪೈಸಸ್ ಎಲ್ಲ ಹಾಕಿ ಕಲಸಿಟ್ಟಿದ್ವಿ ಚಿಕನ್ನು, ಅದನ್ನು ಇವಾಗ ನಾವು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಡೀಪಾಗಿ ಫ್ರೈ ಆಗಿದೆ. ಈಗ ಅದ್ರ ಜೊತೆ ಹಾಕಿ ನೀಟಾಗಿ ಫ್ರೈ ಮಾಡೋಣ ಫಸ್ಟು. ಓಕೆ ಸ್ನೇಹಿತರೆ, ಇವಾಗ ಇದು ಸ್ವಲ್ಪ ಡೀಪಾಗಿ ಒಂದು 10 to 15 minutes dry ಆಗಲಿ. ಆಮೇಲೆ ನೆಕ್ಸ್ಟು ಅಕ್ಕಿನ ಇದ್ರೊಳಗಡೆ ಹಾಕಿ ವಿಷಲ್ ಹೊಡೆಸ್ಕೊಳ್ಳೋಣ. ಓಕೆ ಸ್ನೇಹಿತರೆ, ಇವಾಗ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಇವಾಗ ಹಾಕ್ತಾ ಇದ್ದೀನಿ. ಈಗ ನೆಕ್ಸ್ಟು ಇದಕ್ಕೆ ಅಳತೆಗೆ ತಕ್ಕ ನೀರನ್ನ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ನೆಕ್ಸ್ಟ್ ವಿಷಲ್ ಹೊಡ್ಸೋದಷ್ಟೇ. ನಾನು ಈ ಗ್ಲಾಸಲ್ಲಿ ಒಂದು 2.5 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ನೀವು ಇದೇ ಗ್ಲಾಸಲ್ಲಿ ಮತ್ತೆ ಒಂದು 5 ಗ್ಲಾಸ್ ನೀರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮುಚ್ಚಳ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ವಿಷಲ್ ಕ್ಲೋಸ್ ಮಾಡಿದ್ದೀನಿ. ಇವಾಗ 2 ವಿಷಲ್ ಆದಮೇಲೆ biryani ಓಪನ್ ಮಾಡೋಣ, ಟೇಸ್ಟ್ ಮಾಡ್ತಾ ಇರೋಣ ಅಷ್ಟೇ. ಸ್ನೇಹಿತರೆ, ಇವಾಗ ಚಿಕನ್ ಫ್ರೈನ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇವಾಗ ಒಂದು ಸ್ವಲ್ಪ ಒಂದು 2 ಸ್ಪೂನು ಅಷ್ಟು ಆಯಿಲ್ ಹಾಕೊಳ್ಳೋಣ. ನೆಕ್ಸ್ಟು ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಸ್ನೇಹಿತರೆ ಚೆನ್ನಾಗಿ ಸ್ವಲ್ಪ ಡೀಪಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನೆಕ್ಸ್ಟು ಕರಿಬೇವು ಒಂದು ಸ್ವಲ್ಪ. ಸ್ನೇಹಿತರೆ, ನೆಕ್ಸ್ಟು ಟೊಮೊಟೊ ಹಾಕೋಣ. ಚೆನ್ನಾಗಿ ಫ್ರೈ ಮಾಡೋಣ ಸ್ವಲ್ಪ. ಸ್ನೇಹಿತರೆ, ನೆಕ್ಸ್ಟ್ ಸ್ವಲ್ಪ ಸಾಲ್ಟ್ ತೊಗೊತಾ ಇದ್ದೀನಿ. ಸ್ನೇಹಿತರೆ, ನೆಕ್ಸ್ಟ್ ಸ್ವಲ್ಪ ಅರಿಶಿನ ಪುಡಿ ಲೈಟಾಗಿ, ಜಾಸ್ತಿ ಬೇಡ. ನೆಕ್ಸ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ಗ್ರೈಂಡ್ ಮಾಡ್ಕೊಂಡಿರೋಂಥ ಗ್ರೀನ್ ಚಿಲ್ಲಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಪುದೀನ ಎಲ್ಲ ಹಾಕ್ಕೊಂಡಿರೋ ಅಂಥ ಗ್ರೀನ್ ಚಿಲ್ಲಿ ಪೇಸ್ಟ್ನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ನೆಕ್ಸ್ಟ್ ಏನಂದರೆ ಇದು ಶುಂಠಿ, ಬೆಳ್ಳುಳ್ಳಿ ಮತ್ತು ಚಿಲ್ಲಿ ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಏನಿದೆ ಅದೆಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ, ನೀಟಾಗಿ ಡ್ರೈ ಆಗಲಿ. ಸ್ನೇಹಿತರೆ, ಇವಾಗ ನೆಕ್ಸ್ಟು ಚಿಕನ್ನ ಇವತ್ತು ಗ್ರೀನ್ ಗ್ರೀನ್ ಆಗಿರುವಂಥ ಚಿಕನ್ನ ನೋಡ್ತಿದ್ದಾಗ ಸಖತ್ತಾಗಿರುತ್ತೆ ತಿನ್ನೋಕೆ. ವೆಯ್ಟ್ ಮಾಡ್ತಾಯಿದ್ರಿ, ಆಮೇಲೆ ನಿಮಗೆ ಹೇಗಿದೆ ಅಂತ ಹೇಳ್ತೀನಿ. ಓಕೆ, ಆಹಾ, ಎಷ್ಟು ಸ್ಪೈಸಿಯಾಗಿದೆ ನೋಡಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಬ್ಯಾಟಿಂಗ್ ಮಾಡೋಣ. ಆಹಾ, ಲಿವರ್ ನೋಡಿ, ಇಲ್ಲಿ ಗುಂಡುಕಾಯಿ ನೋಡಿ. ಆಹಾ, ಒಂದು ಕಾಲಿದೆ. ಸ್ನೇಹಿತರೆ, ಸಿಕ್ಕಾಪಟ್ಟೆ ಸ್ಪೈಸಿಯಾಗಿದೆ. ನೋಡಿ ಯಾವ ಥರ ಗ್ರೀನ್ ಗ್ರೀನಾಗಿ. ನೆಕ್ಸ್ಟು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಟ್ರೈ ಮಾಡೋಣ ಆಮೇಲೆ. ನೋಡಿ, ಇಲ್ಲಿ chicken biryani ಇಲ್ಲಿ ರೆಡಿ ಆಗಿದೆ, ಈ ಕಡೆ ಫ್ರೈ ರೆಡಿ ಆಗ್ತಾ ಇದೆ ನೋಡಿ. ಗ್ರೀನ್ ಗ್ರೀನ್ ಆಗಿ ಎರಡು ತಟ್ಟೆಗೆ ಹಾಕೊಂಡು ಬ್ಯಾಟಿಂಗ್ ಮಾಡ್ತಾ ಇದ್ರೆ ಸಖತ್ತಾಗಿರುತ್ತೆ. ಸ್ನೇಹಿತರೆ, ಮೇಗಡೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಸ್ಮೆಲ್ ಘಮ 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 ಅಂತ ಬರ್ತಾ ಇರಬೇಕು ತಿಂತಾ ಇದ್ರೆ. ವಾವ್, ನೋಡಿ ಹಾಗೆ ಹೇಗಿದೆ ಅಂತ. ಸ್ನೇಹಿತರೆ, ಇವಾಗ ಸ್ವಲ್ಪ ಬೆಂದಿದೆ ಅಷ್ಟೇ. ಇನ್ನೊಂದು 5-10 ನಿಮಿಷ ಫುಲ್ ಸ್ಪೈಸಿ ಆಗುತ್ತೆ. ಆಮೇಲೆ ತಟ್ಟೆಗೆ ಹಾಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದೆ ಅಷ್ಟೇ. ನೋಡಿ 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 ಹೇಗಿದೆ. ವಾವ್, ಸೂಪರ್ ಅಲ್ಲ? ಯಾರಿಗೆಲ್ಲ ಚಿಕನ್ ಇಷ್ಟ ಅವರೆಲ್ಲ ಈ ಥರ ಮಾಡ್ಕೊಂಡು ಬ್ಯಾಟಿಂಗ್ ಮಾಡ್ಕೊಂಡು ಭರ್ಜರಿ ಬ್ಯಾಚುಲರ್ಸ್ಗೆಂತನೂ ಸಿಕ್ಕಾಬಟ್ಟೆ. ಬ್ಯಾಚುಲರ್ಸ್ ನೋಡ್ತಾ ಇದ್ರಲ್ಲ, ಮಾಡ್ಕೊಂಡು ತಿಂತಾರೆ ಅಷ್ಟೆ. ಹಾಗೆ ನೆಕ್ಸ್ಟ್ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿದ್ರೆ ನಿಮಗೆ ಒಳ್ಳೊಳ್ಳೆ ರೆಸಿಪಿನ ಹೇಳ್ಕೊಡ್ತೀನಿ, ಮಜಾ ಮಾಡಿ ಅಷ್ಟೇ. ಸಂಡೇ ಬಂತು ಅಂದರೆ ಚಪಾತಿ ರೊಟ್ಟಿ ಹಾಕ್ಕೊಂತಾರಿ, ಬಡಿತಾರಿ ಅಷ್ಟೇ.
ನಮ್ಮ ಬಸ್ ಸ್ಟ್ಯಾಂಡ್ ಇಟ್ಕೊಂಡು ಬರುತ್ತೆ.
ಹಲೋ.
ಸ್ನೇಹಿತರೆ, ವಿಷಲ್ ಆಗಿದೆ. 2 ವಿಷಲ್ ಆದಮೇಲೆ ಇವಾಗ biryani ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ವೆಯ್ಟ್ ಮಾಡಿ. ಸ್ನೇಹಿತರೆ, biryani ರೆಡಿ ಇದೆ ನೋಡಿ, ಎಷ್ಟು ಉಡಿ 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 ಆಗಿದೆ. ಇವಾಗ ವಾವ್, ಸೂಪರ್. ಈಗ next fry. Wow, green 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 ಆಗಿ ಅಲ್ಟಿ ಆಗಿದೆ. ಭಾನುವಾರದ ಬಾಡೂಟ ಮಾಡ್ಬಿಡೋಣ. ಒಂದ್ಸಲ ಎಲ್ಲ ಬೇಯಲಿ ಹೇಳ್ತೀನಿ. ವಾ, ಇವಾಗ ಬನ್ನಿ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಬಿಸಿ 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 biryani, ವಾ ಸೂಪರ್ ಆಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ಫ್ರೈ. ಇದರ ಬಾಯಲ್ಲಿ ಇಡೋಕ್ಕಾಗ್ತಾ ಇಲ್ಲ, ಮಜಾನೇ ಬೇರೆ. ವಾ ಸೂಪರ್. ಬಿಸಿ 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 biryani, ವಾ ಸೂಪರ್ ಆಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ಫ್ರೈ.